ಏನಿದು ಅನ್ನ ತೋರಿಸ್ತಾ ಇದ್ದಾರೆ, ಈ ಪಾತ್ರೆಯಲ್ಲಿ ಅನ್ನ ಮಾಡಿದ್ದಾರೆ ಅನ್ಕೊಂಡ್ರ? ಖಂಡಿತವಾಗ್ಲೂ ಇಲ್ಲ, ಈ ಪಾತ್ರೆಗೆ ಶಿಫ್ಟ್ ಮಾಡಿದ್ದೆ. ಒಂದೇ ಒಂದು ಅಗ್ಲು ಕೆಂಪಗಾಗಿರೋದು, ಅಂದ್ರೆ ಕಪ್ಪಾಗಿರೋದು ಇತ್ತು. ಹಂಗಾಗಿ ನಿಮ್ಗೆ ತೋರ್ಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಒಂದ್ ಸ್ವಲ್ಪನೂ ಕೂಡ ಸೀದೋಗಿರೋ ಸ್ಮೆಲ್ ಇಲ್ಲ ಈ ತರ ಮಾಡ್ಕೊಳ್ಳೋದ್ರಿಂದ. ಇವಾಗ ಕ್ಯಾರೆಟು ಬೀಟ್ರೂಟು ಎರಡು ಹಾಕಿ ಪಲ್ಯ ಮಾಡ್ತಾ ಇದ್ದೀನಿ. ಇಲ್ಲಿ ಎಣ್ಣೆ ಮತ್ತೆ ಸಾಸಿವೆ ಜೀರಿಗೆ ಎರಡೇ ಎರಡು ನಾನು ಈರುಳ್ಳಿನ ಹಾಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಈ ತರ ಮಾಡ್ಕೊಳ್ಳೋದ್ರಿಂದ ಎರಡೂ ತರಕಾರಿಗಳನ್ನ ಒಂದೇ ಪಲ್ಯನ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಸಣ್ಣ ಸಣ್ಣ ಕಟ್ ಮಾಡಿ, ಅಂದ್ರೆ ಚಾಪರ್ ಇರುತ್ತಲ್ಲ, ವೆಜಿಟೇಬಲ್ ಚಾಪರು, ಅದರಲ್ಲಿ ನಾನು ಚಾಪ್ ಮಾಡ್ಕೊಂಡಿದ್ದೀನಿ. ತುರ್ದು ಮಾಡೋದ್ಕಿಂತ ಈ ತರ ಮಾಡಿದ್ರೆ ತುಂಬಾನೇ ಟೇಸ್ಟಿಯಾಗುತ್ತೆ. ಮೇಲ್ಗಡೆಯಿಂದ ನಿಮ್ಗೇನೋ ಉಳಿಬೇಕು ಅಂತಂದ್ರೆ ನಿಂಬೆ ಹಣ್ಣನ್ನ ಹಿಂಡ್ಕೊಂಡು ಸ್ವಲ್ಪ ನೀವು ತೆಂಗಿನಕಾಯಿ ತುರಿನ ಹಾಕೊಂಡ್ರೆ ಸೂಪರ್ ಆಗಿರುತ್ತೆ ಗ್ರೇವಿ ಅಲ್ಲ ಪಲ್ಯ ಅಂತ ಹೇಳ್ಬೋದು, ಚಪಾತಿಗೆ ಅಥವಾ ದೋಸೆಗೆ. ಇವಾಗ ಹೊರಗಡೆ ಮಳೆ ಬರ್ತಾ ಇದೆ, ಹಲಸಿನ ತಂದಿದ್ದೆ, ಪುಟಾಣಿ ತಂದಿದ್ದೆ. ಹಂಗಾಗಿ ಈ ಬೀಜಗಳೆಲ್ಲ ಅಜ್ಜಿಗೆ ಬಿಡಿಸ್ಕೊಟ್ಟಂಥವು. ನಾನೇನೇನು ಬಿಡಿಸಿ ಬೀಜ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೆ. ಆ ತೊಳೆ ಮಾತ್ರ ಅಜ್ಜಿ ಕೊಟ್ಟಿದ್ನಲ್ಲ, ಅದನ್ನ ಮಾತ್ರ ಇಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಮಿಕ್ದವೆಲ್ಲ ಕಸದ ಬುಟ್ಟಿಗೆ ಹೋಗಿದ್ದಾವೆ. ಇವಾಗ ನಾನು ತೊಂಡೆಕಾಯ್ದು ಮಧ್ಯಾಹ್ನಕ್ಕೆ ಗ್ರೇವಿ ಅಥವಾ ಪಲ್ಯ ಮಾಡೋಣ ಅಂತ ಅನ್ಕೊಂಡೆ. ನಿಮಗೂ ತೋರ್ಸೋಣ ಮದುವೆ ಮನೆಗಳಲ್ಲಿ ಮಾಡುವಂಥ ಪಲ್ಯನ ಅಂತ ಅಂದ್ಬಿಟ್ಟು ನಾನಲ್ಲಿ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಆಮೇಲೆ ತೋರಿಸ್ತೀನಿ. ಇವಾಗ 9:30 ಆಗಿದೆ. ಇವತ್ತು ಸ್ವಲ್ಪ ಕೆಲಸ ಜಾಸ್ತಿನೇ ಇತ್ತು. ಬೆಳಿಗ್ಗೆನೇ ನನ್ನ ದಿನ ಸ್ಟಾರ್ಟ್ ಆಗಿತ್ತು. ಹಂಗಾಗಿ ಬ್ಯಾಕ್ ಟು ಬ್ಯಾಕ್ ಕೆಲಸ ಮಾಡ್ತಾನೆ ಇದ್ದೆ. ಯಾಕೆ ಅಂತಂದ್ರೆ ಬೆಳಿಗ್ಗೆ ಹೊತ್ತು ಎಷ್ಟು ಕೆಲಸ ಮಾಡ್ತೀವೋ ಅಷ್ಟು ಒಳ್ಳೇದು. ಆಮೇಲೆ ಆಮೇಲೆ ಲೇಸಿನೆಸ್ ಬಂದ್ಬಿಡುತ್ತೆ. ಹಂಗಾಗಿ ಮಾಡೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಕೆಲಸಗಳನ್ನೆಲ್ಲ ಮಾಡ್ಕೋತಾ ಇದ್ದೆ. ಧ್ರುವ ಅದ್ರಲ್ಲಿ ಹೇಳ್ತಾ ಇದ್ದೆ, ಯಾಕಮ್ಮ ಇವತ್ತು ಸಾಂಬಾರು ಅನ್ನ ಎಲ್ಲ ಸೀಸಿದ್ಯಾ, ಸ್ವಲ್ಪ ರೆಸ್ಟ್ ಮಾಡು ಸಾಕು, ತಲೆ ಸುತ್ತ ಬಿದ್ಯಾ ನೀನು ಅಂತ ಅವಾಗವಾಗ ಹೇಳ್ತಾ ಇರ್ತಾರೆ. ಆಮೇಲೆ ಮನೆ ಒರ್ಸ್ಕೊಡ್ತೀನಿ ಕೊಡು, ಬೇಡ ನಿಂಗೆ ಅಂತ ಅಂದ. ಸರಿ ಬೇಡ ಬಿಡಪ್ಪ, ನೀನು ಒರ್ಸಿದ್ಮೇಲೆ ಮತ್ತೆ ನಾನೊಂದ್ಸಲ ಒರ್ಸ್ಬೇಕು, ನಾನೇ ಇವತ್ತು ಒರ್ಸ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಅದನ್ನು ಕೂಡ ನಾನೇನೆ ಒರ್ಸ್ಕೊಂಡೆ. ಇವತ್ತು ಎಲ್ಲನೂ ಕೂಡ ಕೆಲಸಗಳನ್ನ ಮಾಡ್ಕೊಂಡೆ. ಧ್ರುವನ ಹತ್ರ ಏನು ಹೆಲ್ಪ್ ತಗೊಂಡಿಲ್ಲ ಇವತ್ತು. ಇವಾಗ ತೊಂಡೆಕಾಯ್ದು ಗ್ರೇವಿ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ಬಿಡಿಸಿ ಇಟ್ಕೊಳ್ತಾ ಇದ್ದೀನಿ. ತುಂಬಾ ಈಸಿ, ಮದುವೆ ಮನೆಗಳಲ್ಲಿ ಮಾಡುವಂತ ಈ ಗ್ರೇವಿ ಪಲ್ಯ ಇದು. ಬನ್ನಿ ಅದನ್ನ ಹೆಂಗ್ ಮಾಡೋದು ಈಸಿಯಾಗಿ. ಒಂದ್ ಮಸಾಲೆ ಬೇರೆ ಅದಕ್ಕೆ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಇದನ್ನ ಉದ್ದುದ್ದಕ್ಕೆ ನಾವು ಇದ್ ಮಾಡ್ಕೊಳ್ಬೇಕಾಗತ್ತೆ, ಅಂದ್ರೆ ಕಟ್ ಮಾಡ್ಕೋಬೇಕಾಗತ್ತೆ. ಇವಾಗ ಹಸಿನ ಬೀಜನ ಒಣಗಾಕ್ತೆ.
ಇವತ್ತು ತೊಂಡೆಕಾಯ್ದು ಮದ್ವೆ ಮನೆಗಳಲ್ಲಿ ಮಾಡುವಂತ ಒಂದು ತೊಂಡೆಕಾಯ್ದು ರೆಸಿಪಿನ, ಅಂದ್ರೆ ಪಲ್ಯದ ರೆಸಿಪಿನ ತೋರಿಸ್ತಾ ಇದೀನಿ. ಈ ಪಲ್ಯ ಬಂದು ನಿಮ್ಗೆ ಚಪಾತಿಗೂ ಆಗುತ್ತೆ, ಮತ್ತೆ ರೊಟ್ಟಿ ಮಾಡಿದ್ರು ಆಗುತ್ತೆ. ಆಮೇಲೆ ಅನ್ನಕ್ಕೂ ಕೂಡ ತುಪ್ಪ ಹಾಕೊಂಡು ತಿನ್ಬೋದು, ಸಕ್ಕತ್ತಾಗಿರುತ್ತೆ. ಇದನ್ನ ಹೆಂಗ್ ಮಾಡೋದು ಅಂತ ಅನ್ಬಿಟ್ಟು ತೋರಿಸ್ತೇನೆ. ಬೆಳಗ್ಗೆಯಿಂದ ಇದೆಲ್ಲ ಕೆಲ್ಸ ಆಯ್ತು. ಸ್ವಲ್ಪ ಇವತ್ತು ಗುರುವಾರ ಆಗಿರೋದ್ರಿಂದ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಜಾಸ್ತಿ ಇರುತ್ತೆ. ಡೀಪ್ ಕ್ಲೀನಿಂಗ್ ಮಾಡ್ತಾ ಇರ್ತೀನಿ. ಏನಾಗುತ್ತೆ ಗೊತ್ತಾ, ಏನಾದ್ರು ಮನೆ ಶಿಫ್ಟ್ ಮಾಡ್ತೀವಿ ಅಥವಾ ಬೇರೆ ಮನೆಗೆ ಹೋಗ್ತೀವಿ, ಬಾಡಿಗೆ ಮನೆ ಆಗ್ಲಿ ಸ್ವಂತ ಮನೆ ಆಗ್ಲಿ ಅನ್ಕೊಂಡಾಗ ನಮ್ಮಲ್ಲಿ ನಮ್ಗೇನೆ ಲೇಸಿನೆಸ್ ಬಂದ್ಬಿಡುತ್ತೆ. ಅಯ್ಯೋ ಇನ್ನೇನ್ ಪೇಂಟ್ ಮಾಡಿಸ್ತೀವಲ್ಲ ಬಿಡು, ಎಲ್ಲ ಯಾಕೆ ಡೀಪ್ ಕ್ಲೀನ್ ಮಾಡ್ಬೇಕು, ಎಲ್ಲ ಕ್ಲೀನ್ ಮಾಡ್ತೀವಲ್ಲ ಒಂದೇ ಸಲ, ಇವಾಗ ಮನೆ ಕ್ಲೀನ್ ಇದಾದ್ಮೇಲೆ ಅವಾಗ ಮಾಡ್ಕೊಳ್ಳೋಣ ಬಿಡು, ಈ ತರ ನಮ್ಗೆ ಗೊತ್ತಿಲ್ಲದೆ ಲೇಸಿನೆಸ್ ಬಂದಿರುತ್ತೆ. ನಿನ್ನೆ ಇದನ್ನ ಇದ್ ಮಾಡ್ಬೇಕಾದ್ರೆ ಇಲ್ಲಿ ಏನೋ ಒಂದು ಡಿಶ್ ನ ಮಾಡ್ಬೇಕಾದ್ರೆ ಕ್ಯಾಮ್ರಾದಲ್ಲಿ ನೋಡಿದ್ರೆ ಕಪ್ಪು ಕಪ್ಪು ಕಲೆಗಳಾಗಿದೆ. ನನ್ಗೆ ಆವಾಗ ಅನ್ನಿಸ್ತು, ನೋಡು ನಾವ್ ಎಷ್ಟು ಲೇಸಿ ಆಗ್ಬಿಡ್ತೀವಿ ಅಂತ ಅನ್ನಿಸ್ತು. ಆಮೇಲೆ ಇವತ್ತು ಇದನ್ನೆಲ್ಲ ಸ್ವಲ್ಪ ಸ್ಕ್ರಬ್ ಎಲ್ಲ ಮಾಡ್ಕೊಂಡು ಇದನ್ನು ಕ್ಲೀನ್ ಮಾಡ್ಕೊಂಡೆ. ಆಮೇಲೆ ಔಟ್ ಸೈಡ್ ಬಾತ್ರೂಮ್, ಇದು ಟಾಯ್ಲೆಟ್ ಎಲ್ಲಾನು ಕೂಡ ಕ್ಲೀನ್ ಮಾಡಿ ಎಲ್ಲ ಮಾಡೋ ಅಷ್ಟರಲ್ಲಿ ಅನ್ನಕ್ಕೆ ಇಟ್ಬಿಟ್ಟು ನಾನು ಅನ್ನಕ್ಕೆ ಇಟ್ಬಿಟ್ಟು ಧ್ರುವ ಇದ್ದ ಈಚೆ ಕಡೆ, ಅವನೇನೋ ವರ್ಕೌಟ್ ಮಾಡ್ತಿದ್ದ. ಸರಿ ಅಂತ ಅನ್ಬಿಟ್ಟು ಟಾಯ್ಲೆಟ್ ಎಲ್ಲ ತೊಳೆದು ನಾನು ಆಮೇಲೆ ಸ್ನಾನ ಮಾಡ್ಕೊಂಡ್ ಬರೋಣ ಅಂತ ಹೋಗಿದ್ದೀನಿ. ಅನ್ನನೇ ಸೀಸ್ಬಿಟ್ಟಿದ್ದೀನಿ ಇವತ್ತು. ನಮ್ಮಮ್ಮ ಹೇಳ್ಕೊಟ್ಟೊಂದು ಟ್ರಿಕ್ಸ್ ನ ಇವತ್ತು ಫಾಲೋ ಮಾಡಿದ್ದೀನಿ. ಅದೇನಪ್ಪಾ ಅಂದ್ರೆ, ಇಮಿಡಿಯೇಟ್ ನಾವು ಅನ್ನ ಸೀದೋಗ್ತಾ ಇದೆ ಅಂದ ತಕ್ಷಣ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಬಿಡ್ಬೇಕು. ಅದೇನ್ ಸೀದೋಗಿದೆ ನೋಡಿ, ಅದು ಅದೇ ಪಾತ್ರೆಲಿ ಇರುತ್ತೆ. ಅದೇ ಪಾತ್ರೆಲಿ ಈ ಅನ್ನನು ಬಿಟ್ರೆ ಅದು ನಿಧಾನಕ್ಕೆ ಜಾಸ್ತಿ ಸೀದೋಗ್ಬಿಡುತ್ತೆ ಅಂತ ನಮ್ಮಮ್ಮ ಹೇಳ್ತಾ ಇದ್ರು, ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಬಿಡ್ಬೇಕು ಅಂತ. ಹಂಗಾಗಿ ಏನು ಪಾತ್ರೆ ಇದ್ದಿದ್ದನ್ನ ಅನ್ನನ ಏನ್ ಮೇಲ್ಮೇಲೆಲ್ಲ ಶಿಫ್ಟ್ ಮಾಡ್ಬಿಟ್ಟೆ. ಹಂಗಾಗಿ ಅನ್ನ ಸೇಫ್ ಆಯ್ತು. ಇನ್ನೊಂದ್ ಸ್ವಲ್ಪನೇ ಅಷ್ಟೇ, ತುಂಬಾ ಏನ್ ಸೀದೋಗಿರ್ಲಿಲ್ಲ. ಅದನ್ನ ಇಮಿಡಿಯೇಟ್ ನಾನು ತೊಳೆಯಕ್ ಹಾಕ್ಬಿಟ್ಟು ತೊಳೆದು ಇಟ್ಬಿಟ್ಟೆ. ಯಾಕೆಂದ್ರೆ ಅದು ಜಾಸ್ತಿ ಸೀದೋಗ್ಬಿಟ್ರೆ ತೊಳೆಯಕ್ಕಾಗಲ್ಲ ಅಂತ ಅನ್ಬಿಟ್ಟು ಅದನ್ನ ನಾನು ಕ್ಲೀನ್ ಮಾಡಿ ಎತ್ತಿಟ್ಕೊಂಡೆ. ಇವತ್ತು ಎರಡು ಹಂಗೆ ಮಾಡಿದೀನಿ. ಇದೆಲ್ಲ ಕ್ಲೀನ್ ಎಲ್ಲ ಮಾಡ್ಕೊಂಡ್ ಬರೋಷ್ಟ್ರಲ್ಲಿ ಸಾಂಬಾರ್ ಒಂದ್ ಸ್ವಲ್ಪ ಇತ್ತು, ಬಸ್ಸಾರ್ ಸಕ್ಕತ್ತಾಗಿತ್ತಲ್ವಾ ನೆನ್ನೆ ಮಾಡಿದ್ದು, ಸ್ವಲ್ಪ ಇತ್ತು. ಅದ್ರ ಜೊತೆ ಚಪಾತಿನೂ ಇತ್ತು, ತಿನ್ನೋಣ ಅಂತ ಅನ್ಬಿಟ್ಟು ಇನ್ನೇನ್ ನಾನ್ ತಿನ್ನೋದು 12 ಗಂಟೆ 11:30 ಆಗ್ಬೋದು ಇವತ್ತು ಅಂತ ಹೇಳ್ಬಿಟ್ಟು ಅದನ್ನ ಇಟ್ಬಿಟ್ಟು ಮರ್ತೇ ಹೋಗ್ಬಿಟ್ಟಿದೀನಿ. ನನ್ ಮಗ ಹೇಳ್ತಾ ಇದ್ದ, ಧ್ರುವ, ಅಮ್ಮ ಇವತ್ತು ಸಖತ್ ಸ್ಟ್ರೆಸ್ ಆಗಿದೆ ನಿನ್ಗೆ, ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಕೆಲ್ಸ ಮಾಡು, ಯಾಕೆ ಹಿಂಗ್ ಮಾಡ್ತಾ ಇದೀಯ ಅಂತ. ಹಂಗೆ ಇವತ್ತು ಕೆಲವೊಂದ್ಸಲ ಹಿಂಗೂ ಮಿಸ್ಟೇಕ್ ಆಗುತ್ತೆ. ನಾನು ಆಲ್ಮೋಸ್ಟ್ ಕಿಚನ್ ಅಲ್ಲಿ ಇರ್ಬೇಕಾದ್ರೆ ಈ ಕೆಲ್ಸಗಳನ್ನೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಆದ್ರೆ ಇವತ್ತು ಮಲ್ಟಿ ಟಾಸ್ಕ್ ಮಾಡಕ್ ಹೋಗಿ ಈ ತರ ಆಗೋಯ್ತು. ಇವಾಗ ಸದ್ಯಕ್ಕೆ ಏನು ಅಷ್ಟೊಂದು ವೇಸ್ಟ್ ಏನ್ ಆಗಿಲ್ಲ, ಯಾಕೆಂದ್ರೆ ಸ್ವಲ್ಪನೇ ಸಾಂಬಾರ್ ಇದ್ದಿದ್ದು, ಅದು ಹಂಗಾಯ್ತು. ಅನ್ನ ಅಂತೂ ಒಂದ್ ಇಡೀ ಎರಡ್ ಇಡೀ ಅಷ್ಟು ವೇಸ್ಟ್ ಆಯ್ತು. ಇನ್ ಮಿಕ್ಕಿದ್ದೆಲ್ಲ ಇದ್ ಮಾಡಿ ಲಂಚ್ ಎಲ್ಲ ಇದ್ ಮಾಡಿ ಅಜ್ಜಿ ಆಮೇಲೆ ಧ್ರುವ ಎಲ್ಲಾರು ರೈಸು ಇದನ್ನೇ ತಿಂದ್ರು, ಚಪಾತಿ ಏನ್ ತಿನ್ನಿಲ್ಲ ಅವ್ರು ಯಾರುನು. ಇವಾಗ ಮನೆಯವ್ರಿಗೆ ಅಂತ ಅನ್ಬಿಟ್ಟು ಬೆಳಿಗ್ಗೆ ನಾನು ಏನ್ ಮಾಡಿದ್ದೆ, ಇಲ್ಲೇ ಇದೆ ಮಕ್ಳಿಗೆ ಅಂತ ಅನ್ಬಿಟ್ಟು ಇದನ್ನ ಏನು ಮರ್ತೇ ಹೋಗ್ಬಿಡುತ್ತೆ. ಕ್ಯಾರೆಟು ಬೀಟ್ರೂಟ್ ಹಾಕಿ ಪಲ್ಯ ಮಾಡಿದ್ನಲ್ವಾ, ಅದನ್ನ ನಿಮ್ಗೆ ತೋರ್ಸಿದ್ದೆ ಬೆಳಗ್ಗೆ ಏನ್ ಮಾಡ್ಕೊಂಡಿದ್ದೆ ಅಂತ ಅನ್ಬಿಟ್ಟು. ಇವಾಗ ಮನೆಯವ್ರಿಗೆ ಅಂತ ಅನ್ಬಿಟ್ಟು ಬೆಂಡೆಕಾಯಿ ಮತ್ತೆ ಬೀನ್ಸ್ ತುಂಬಾ ಚೆನ್ನಾಗಿತ್ತು ಎಳೆದು. ಅಲ್ಲಿ ನಿನ್ನೆ ಪಾಸ್ ಮಾಡ್ಸಕ್ ಹೋಗಿದ್ದೆ ಚಂದುಗೆ, ಅಲ್ಲಿ ಬೀನ್ಸ್ ಚೆನ್ನಾಗಿತ್ತು ಅಂತ ಅನ್ಬಿಟ್ಟು 1 kg ಅಷ್ಟು ತಗೊಂಡ್ ಬಂದಿದ್ದೆ. ಅದ್ರಲ್ಲಿ ಒಂದು 4 ಬೀನ್ಸ್, ಒಂದ್ 4 ಬೆಂಡೆಕಾಯಿ, ಒಂದೇ ಒಂದ್ ಟೊಮೆಟೊ, ಒಂದೇ ಒಂದ್ ಈರುಳ್ಳಿ ಹಾಕ್ಬಿಟ್ಟು ಮನೆಯವ್ರಿಗೊಬ್ಬರಿಗೆ ಅಂತ ಅನ್ಬಿಟ್ಟು ಈ ಗೊಜ್ಜನ್ನ ಮಾಡಿ ಕೊಟ್ಟಿದ್ದೆ. ಅವರು ಬೀಟ್ರೋಟು ಕ್ಯಾರೆಟ್ ತಿನ್ನಲ್ಲ, ಹಂಗಾಗಿ ಅವ್ರಿಗೆ ಮಾಡ್ಕೊಟ್ಟಿದ್ದೆ ಇದನ್ನ. ಇನ್ನು ಮಕ್ಕಳಿಗೆ ಅಂತ ಅನ್ಬಿಟ್ಟು ಬೀಟ್ರೋಟು ಕ್ಯಾರೆಟ್ ಇತ್ತಲ್ವಾ, ಅದನ್ನ ಗೊಜ್ಜಿತ್ತು. ಇನ್ನು ಸಾಂಬಾರು ತೋರಿಸ್ತೆ ನಿಮ್ಗೆ, ಸಾಂಬಾರ್ ಕೂಡ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಸರಿ ಅಂತ ಅನ್ಬಿಟ್ಟು ಇವಾಗ ಮಧ್ಯಾಹ್ನಕ್ಕೂ ಕೂಡ ಚಪಾತಿ ಇಟ್ಟಿದೆ ಕಲ್ಸಿರೋದು, ಅನ್ನ ಕೂಡ ರೆಡಿ ಇದೆ ಅಲ್ವಾ, ಅನ್ನ ಸಾಂಬಾರ್ ಎಲ್ಲ ಇದೆ, ಪಲ್ಯನೂ ಇದೆ. ಇವಾಗ ಮನೆಯವ್ರೊಬ್ಬರೇ ಇಷ್ಟು ತಿನ್ನಕ್ಕಾಗಲ್ಲ, ಎಲ್ಲಾರು ತಿನ್ಬೋದು. ಸಂಜೆಗೂ ಆಗುತ್ತೆ, ಮಗು ಬಂದ್ ಚಂದು ಬಂದ ನಂತರ ಅವನಿಗೂ ಕೂಡ ಆಗುತ್ತೆ ಅಂತ ಅನ್ಬಿಟ್ಟು ಇವಾಗ ಈ ಪಲ್ಯನ ಮಾಡ್ತಾ ಇದ್ದೀನಿ. ನಿಮ್ಗೂ ಒಂದ್ ಯೂಸ್ ಆಗ್ಬೇಕಲ್ವಾ, ಈ ಪಲ್ಯನ ನೀವು ಕೂಡ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹಂಗಾಗಿ ಇದನ್ನ ತೋರ್ಸೋಣ ಅಂತ ಅನ್ಬಿಟ್ಟು ಇನ್ನೊಂದ್ ತರ ಪಲ್ಯನ ಒಂದ್ ಗ್ರೇವಿ ತರ ಮಾಡೋದನ್ನ ತೋರ್ಸಿದ್ದೆ ಮುಂಚೆ. ಇವಾಗ ಮದ್ವೆ ಮನೆಗಳಲ್ಲಿ ಮಾಡುವಂತ ಈ ತೊಂಡೆಕಾಯ್ದು ಪಲ್ಯ ಅದನ್ನ ತೋರ್ಸೋಣ ಅಂತ ಅನ್ಕೊಂಡು ಇವತ್ತು ಸ್ಟಾರ್ಟ್ ಮಾಡಿದೆ. ಇವತ್ತು ರಾಯರ ಮಠಕ್ಕೆ ಹೋಗೋಣ ಅಂತ ಅನ್ಕೊಂಡೆ, ಆದ್ರೆ ಏನ್ ಮಾಡುದು, ಮಳೆ ಬರ್ತಾ ಇದೆ ಔಟ್ ಸೈಡ್. ನೋಡೋಣ, ಮಳೆ ನಿಂತು ಬಿಸಿಲು ಬಂದ್ಮೇಲೆ ಹೋಗೋಣ. ಫಸ್ಟ್ ಇದನ್ನ ಪಲ್ಯನ ಮಾಡ್ಬಿಡ್ತೀನಿ, ಬನ್ನಿ.
ಇಲ್ಲಿ ಒಂದು ಬಾಂಡಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಇಡಿಯಷ್ಟು ಉದ್ದಿನಕಾಳು, ಒಂದು ಇಡಿಯಷ್ಟು ಕಡಲೆಬೇಳೆ ಇದನ್ನು ಹಾಕೊಂಡು ಚೆನ್ನಾಗಿ ಮೀಡಿಯಮಲ್ಲಿ ಇಟ್ಕೊಂಡು ನಾವು ಹುರ್ಕೊಳ್ಬೇಕಾಗತ್ತೆ. ಘಮ ಘಮ ಅಂತ ಒಂದು ಸುವಾಸನೆ ಬರಬೇಕು. ನಿಮ್ಗೆ ಗೊತ್ತಲ್ವಾ, ಕಾಳು ಹುರಿಬೇಕಾದ್ರೆ ಚೆನ್ನಾಗಿ ಹುರಿದ್ರೆ ಮಾತ್ರ ಘಮ ಘಮ ಅಂತ ಇರುತ್ತೆ. ಹಂಗಾಗಿ ಆ ಥರ ಹುರ್ಕೊಳ್ಳೋದ್ರಿಂದ ಪಲ್ಯ ತುಂಬ ಚೆನ್ನಾಗಾಗುತ್ತೆ. ಒಂದು ಸ್ಪೂನ್ ತುಪ್ಪ ಹಾಕೊಂಡು ಈ ಪಲ್ಯದ ಪೌಡ್ರ್ ಜೊತೆ ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ಇಡ್ಲಿ ಮೇಲೆ ಬೇಕಾದ್ರೂ ನೀವು ಇದನ್ನ ಹಾಕೊಂಡು ತಿನ್ಬೋದು. ಇಲ್ಲಿ ಕಡಲೆ ಬೀಜನೂ ಅಷ್ಟೇ ಒಂದು ಇಡಿಯಷ್ಟು ಹಾಕೊಂಡೆ. ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಒಂದು 3 ಇಷ್ಟನ್ನು ಕೂಡ ಹಾಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕಿ ಈ ಥರ ಚೆನ್ನಾಗಿ ಹುರ್ಕೊಂಡ ನಂತರ ನಾನು ಇದನ್ನು ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ಸ್ವಲ್ಪ ತಣ್ಣಗಾಗಬೇಕಲ್ವಾ, ತಣ್ಣಗಾಗಿ ಅಷ್ಟರಲ್ಲಿ ಮನೆ ಹತ್ರ ಹೋಗಿದ್ದು ಬರ್ತೀನಿ. ನೀವೆಲ್ಲರೂ ಕೇಳ್ತಾ ಇದ್ರೆ ಎಷ್ಟೋ ಜನ ಮನೆಯೆಲ್ಲ ಫಿನಿಶ್ ಆಯಿತಾ ಅಥವಾ ಗೃಹ ಪ್ರವೇಶ ಆಯಿತಾ ಅಂತ ಕೇಳ್ತಾ ಇದ್ರೆ ಇನ್ನೂ ಆಗಿಲ್ಲ, ನಿಧಾನಕ್ಕೆ ನಡೀತಾ ಇದೆ. ಈ ಮನೆ ತುಂಬ ಕಂಫರ್ಟ್ ಆಗಿರೋದ್ರಿಂದ ಮನೆ ಇರೋಕ್ಕೆ ಮನೆ ಇದೆಯಲ್ಲ, ಆರಾಮಾಗಿ ಮಾಡ್ಸೋಣ ಅಂತ ಅಂದ್ಬಿಟ್ಟು ನಾವು ಏನು ಅರ್ಜೆಂಟ್ ಮಾಡಿಲ್ಲ. ಆಷಾಢ ಆದ ನಂತರ ಮಾಡೋಣ ಅಂತ ಸುಮ್ಮನೆ ಆಗಿದ್ದೀವಿ. ಇವಾಗ ತಣ್ಣಗಾಗಿದೆ, ಅಲ್ಲಿಂದ ಬಂದೆ ಮನೆ ಹತ್ರ ಇಂದ. ಇವಾಗ ಇದನ್ನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡು ನಂತರ ಒಂದು ಅರ್ಧ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಈರುಳ್ಳಿ ಬೇಕು ಅಂದರೆ ಹಾಕ್ಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಹಾಕಿ ಇದನ್ನು ಚೆನ್ನಾಗಿ ಹುರಿದ ನಂತರ ಇದಕ್ಕೆ ಹಸಿರು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಯಾವ್ದು ಬೇಕಾದರೂ ನೀವು ಹಾಕ್ಕೊಳ್ಬೋದು. ಕರ್ಬೇವಿನ ಸೊಪ್ಪು ಇತ್ತು, ಅದಕ್ಕೆ ಹಾಕಿದ್ದೀನಿ. ಹಾಕಿದ ನಂತರ ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ಈಸಿ ಅಲ್ವಾ, ಇಲ್ಲ ಅಂದರೆ ಒಂದೇ ಸಲ ಎಲ್ಲ ಹರಡ್ಕೊಂಡ್ಬಿಡುತ್ತೆ. ಇವಾಗ ಕಟ್ ಮಾಡಿರ್ತಕ್ಕಂಥ ತೊಂಡೆಕಾಯಿನ ಹಾಕ್ತಾ ಇದ್ದೀನಿ. ತೊಂಡೆಕಾಯಿ ಯಾರೆಲ್ಲ ತಿನ್ನಲ್ಲ ಅಂತಾರೆ ಈ ಥರ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಈ ಪೌಡ್ರನ್ನ ಎಷ್ಟು ದಿನ ಬೇಕಾದ್ರೂ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಯಾವುದೇ ರೀತಿ ಕೆಡಲ್ಲ. ಯಾಕೆಂದರೆ ನಾವೇನೂ ಎಣ್ಣೆ ಆಗಲಿ ಅಥವಾ ಏನೂ ಹಾಕಿಲ್ವಲ್ಲ, ಅಂದರೆ ನೀರು ಎಣ್ಣೆ ಏನು ಬಳಸದೇ ಇರೋದ್ರಿಂದ ಎಷ್ಟು ದಿನ ಬೇಕಾದರೂ ಇಡ್ಲಿ ಮೇಲೆ ಹಾಕೊಂಡು ತಿನ್ನು ನೋಡಿ, ತುಪ್ಪ ಹಾಕ್ಬಿಟ್ಟು ಅದ್ರ ಮೇಲೆ ಈ ಒಂದು ಸ್ಪೂನ್ ಪೌಡ್ರನ್ನ ಹಾಕೊಂಡು ತಿನ್ನು ನೋಡಿ, ಸೂಪರಾಗಿರುತ್ತೆ ಟೇಸ್ಟು.
ಇವಾಗ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡೆ. ಅದಾದ ನಂತರ ಚೆನ್ನಾಗಿ ಹುರಿದ ನಂತರ ಒಂದೇ ಕಾಲು ಲೋಟದಷ್ಟು ನೀರನ್ನ ಹಾಕ್ಕೊಂಡೆ. ಈ ಥರ ನೀಟಾಗಿ ಬೇಯಿಸ್ಕೊಳ್ಬೇಕು. ಇದನ್ನು ನೀವೇನಾದ್ರು ಟೈಮ್ ಇಲ್ಲ ಅಂದರೆ ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದು ವಿಷಲ್ ಮಾತ್ರ ತೊಗೊಂಡು ಒಂದು ಏರೇನಿರುತ್ತೆ ಅದನ್ನು ತೆಗೆದುಬಿಡಿ, ಆಯಿತಾ? ಇಲ್ಲಾಂದರೆ ಪೂರ್ತಿ ಸ್ಮ್ಯಾಶ್ ಥರ ಆಗ್ಬಿಟ್ರೆ ಚೆನ್ನಾಗಿರಲ್ಲ ಈ ಪಲ್ಯ. ಹಂಗಾಗಿ ಇದರಲ್ಲಿ ಒಂದು ಅರ್ಧದಷ್ಟು ಪೌಡ್ರು ನನಗೆ ಹಿಡಿಸ್ತು. ನೋಡಿ, ಒಂದು ಅರ್ಧದಷ್ಟು ಹಾಕ್ಬಿಟ್ಟು ಇದನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ನಾನು ಇನ್ನೇನು ಹಾಕ್ತಾ ಇಲ್ಲ ಇದಕ್ಕೆ. ಈ ಮಸಾಲೆನ ಹಾಕಿ ಚೆನ್ನಾಗಿ ಹುರ್ಕೊಂಡ್ರೆ ಸೂಪರಾಗಿ ಈ ಒಂದು ಪಲ್ಯ ರೆಡಿ ಆಯಿತು. ಇದ್ರ ಜೊತೆ ಅಂತೂ ಚಪಾತಿ ಜೊತೆಗೆ ಮಾಡೋಣ ಅಂತ ಅಂದ್ಬಿಟ್ಟು ಮನೆಯವ್ರಿಗೆ ಅಂತ ಮಾಡ್ತಾ ಇದ್ದೆ. ಬೆಳಿಗ್ಗೆನೆ ನಾನು ಇದನ್ನು ಏನು ಬೆಂಡೆಕಾಯಿ ಹಾಕಿ ಮಾಡಿಕೊಟ್ಟಿದ್ದೆ ಅವ್ರಿಗೆ. ಬೆಂಡೆಕಾಯಿ ತರಕಾರಿ ಅಂತೂ ಜಾಸ್ತಿನೇ ಇತ್ತು. ಇವಾಗ ಧ್ರುವಂಗೆ ಫೋನ್ ಮಾಡಿದೆ, ಧ್ರುವ ಇರಲಿಲ್ಲ. ಅವನು ಅಮ್ಮ ಬಟರ್ ಪನ್ನೀರ್ ಮಸಾಲ ತಿನ್ನಬೇಕು ಅನಿಸ್ತಾ ಇದೆ ಅಂತ. ಸರಿ ಅಂತ ಅವನಿಗೆ ಒಂದೇ ಒಂದು ಟೊಮೊಟೊ, ಒಂದು ಈರುಳ್ಳಿ, ಒಂದೇ ಇಂಚಿಗಿಂತ ಕಮ್ಮಿನೇ ಚಕ್ಕೆ, ಲವಂಗ, ಆಮೇಲೆ ಒಂಚೂರು ಶುಂಠಿ ಹಾಕ್ಬಿಟ್ಟು ಒಂದು ಅರ್ಧ ಬೆಳ್ಳುಳ್ಳಿ ಹಾಕ್ಬಿಟ್ಟು ಹುರ್ಕೊತಾ ಇದ್ದೀನಿ. ಒಂದು 4 ಗೋಡಂಬಿ ಹಾಕಿದ್ದೀನಿ. ಇಷ್ಟನ್ನು ಕೂಡ ಹುರ್ಕೊಂಡು ತಣ್ಣಗೆ ಮಾಡಿಕೊಂಡು ಅದನ್ನು ಪೇಸ್ಟ್ ಮಾಡಿಕೊಂಡೆ. ಆನಂತರ ನಾನು ರೋಸ್ಟ್ ಮಾಡಿರ್ತಕ್ಕಂಥ ಪನ್ನೀರು ಅರ್ಧ ರೋಸ್ಟ್ ಮಾಡಿದ್ದೀನಿ, ಅರ್ಧ ಸಾಫ್ಟ್ ಆಗಿದೆ. ಆ ಥರ ಪನ್ನೀರು ತುಂಬ ಇಷ್ಟ ಆಗುತ್ತೆ ಧ್ರುವನ್ಗೆ. ಹಂಗಾಗಿ ಧ್ರುವ ಫ್ರೆಂಡ್ ಜೊತೆ ಹೋಗಿದ್ದ, ಅವ್ನು ಬರೋ ಅಷ್ಟರಲ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ ಚಪಾತಿಗೆ. ಒಬ್ಬೊಬ್ರಿಗೆ ಒಂದೊಂದು ಇಷ್ಟ, ನೀವು ನಂಬಲ್ಲ. ಇವತ್ತು ಇಷ್ಟೊಂದು ಪಲ್ಯಗಳನ್ನೆಲ್ಲ ಮಾಡ್ಕೊಂಡಿದ್ದೆ. ಎಲ್ಲ ಒಂದು 6-7 ಜನ ಇರೋದ್ರಿಂದ ಮನೇಲಿ ಏನು ಮಾಡಿದ್ರು ಖಾಲಿ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸು ನನಗೆ. ಇಲ್ಲಿ ಚಿಲ್ಲಿ ಪೌಡ್ರು, ಅರಿಶಿನ, ಸ್ವಲ್ಪ ಉಪ್ಪನ್ನ ನಾನು ಮಸಾಲೆ ರುಬ್ಬಬೇಕಾದ್ರೇ ಹಾಕ್ಕೊಂಡಿದ್ದೆ. ಹಂಗಾಗಿ ರಾತ್ರಿಗೆ ನಾನು ಕಾಲಿಫ್ಲವರು ಮತ್ತು ಬ್ರೊಕೊಲಿ ಹಾಕ್ಬಿಟ್ಟು ಇದೇ ಗ್ರೇವಿಗೆ ಇದೇ ಥರ ಗ್ರೇವಿ ಮಾಡಿಕೊಂಡು ಬ್ರೊಕೊಲಿ ಮತ್ತು ಕಾಲಿಫ್ಲವರ್ ಹಾಕ್ಬಿಟ್ಟು ಅದನ್ನು ಕೂಡ ಗ್ರೇವಿನ ಮಾಡ್ಕೊಂಡಿದ್ದೆ. ಅದಂತೂ ಮನೆಯವ್ರಿಗೆ ತುಂಬಾ ಇಷ್ಟ ಆಗೋಯ್ತು. ಹಂಗಾಗಿ ಇವಾಗ ಪನ್ನೀರ್ ಇತ್ತಲ್ವ ನೋಡಿ, ಅರ್ಧ ರೋಸ್ಟ್ ಆಗಿದೆ, ಅರ್ಧ ಹಾಗೆ ಇದೆ. ಇವಾಗ ಹಾಕ್ಬಿಟ್ಟು ಒಂದೇ ಒಂದು ಕುದಿ ಬಂದರೆ ಸಾಕು, ತುಂಬ ಚೆನ್ನಾಗಿರುತ್ತೆ ಈ ಗ್ರೇವಿ. ಬಟರ್ ಪನ್ನೀರ್ ಮಸಾಲ ಅಂದರೆ ಬೆಣ್ಣೆಲೇ ಮಾಡಬೇಕಂತ ಏನಿಲ್ಲ, ಯಾವಾಗೆಲ್ಲ ಮಕ್ಳಿಗೆ ತಿನ್ಬೇಕನ್ಸುತ್ತೆ ಅವಾಗ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ. ಇವತ್ತಿನ ವಿಡಿಯೋ ಇಷ್ಟೇ. Thank you.